ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕನ್ನಡ ಕೋಲಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಸಂಚಿಕೆಯಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದ ಬಗ್ಗೆ ನಾವು ತಿಳಿಯೋಣ. ಮೂರು ಪ್ರಸಿದ್ಧ ಸುಬ್ರಹ್ಮಣ್ಯ ಕ್ಷೇತ್ರಗಳು ನಾವು ಕರ್ನಾಟಕದಲ್ಲಿ ನೋಡಬಹುದು. ಅದು ಆದಿ ಸುಬ್ರಹ್ಮಣ್ಯ, ದಕ್ಷಿಣ ಕನ್ನಡ ಸುಳ್ಯ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು ಮಧ್ಯ ಸುಬ್ರಹ್ಮಣ್ಯ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ದೊಡ್ಡಬಳ್ಳಾಪುರ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಸುಬ್ರಹ್ಮಣ್ಯ ನಾಗಲಮಡಿಕೆ ಸುಬ್ರಹ್ಮಣ್ಯ ದೇವಸ್ಥಾನ ಪಾವಗಡ ತಾಲೂಕಿನ ತುಮಕೂರು ಜಿಲ್ಲೆ. ಈ ದೇವಾಲಯಗಳು ಸರ್ಪದೋಷ ನಿವಾರಣೆಗೆ ಹೆಚ್ಚು ಪ್ರಸಿದ್ಧಿಯಾಗಿದೆ. ಈ ಸಂಚಿಕೆಯಲ್ಲಿ ನಾವು ಮಧ್ಯ ಸುಬ್ರಹ್ಮಣ್ಯ ಕ್ಷೇತ್ರ ಅಂದರೆ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಈ ಕ್ಷೇತ್ರದಲ್ಲಿ ಸ್ವಾಮಿಯು ಸ್ವಯಂಭೂ ಎಂದು ನಂಬಲಾಗಿದೆ. ಇಲ್ಲಿ ಇನ್ನೊಂದು ವಿಶೇಷ ಎಂದರೆ ಅಭಿಮುಖವಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡಿದರೆ ಪಶ್ಚಿಮಮುಖವಾಗಿ ಶ್ರೀ ನರಸಿಂಹಸ್ವಾಮಿ ನೆಲೆಸಿದ್ದಾರೆ. ಆದರೆ ಇಲ್ಲಿ ಒಂದು ರಹಸ್ಯ ಇದೆ ಸ್ನೇಹಿತರೆ, ಅದೇನೆಂದರೆ ನರಸಿಂಹಸ್ವಾಮಿಯನ್ನು ನಾವು ನೇರವಾಗಿ ನೋಡಲು ಸಾಧ್ಯವಿಲ್ಲ. ಅದು ನಾವು ಕನ್ನಡಿಯ ಮುಖಾಂತರ ನಾವು ವೀಕ್ಷಿಸಬಹುದು. ಅದಕ್ಕೆ ಒಂದು ಪುರಾಣ ಕಥೆ ಇದೆ ಸ್ನೇಹಿತರೆ, ಅದು ತಿಳಿಯಬೇಕೆಂದರೆ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಘಾಟಿ ಅಂತ ಏನಕ್ಕೆ ಹೆಸರು ಬಂತು ಅಂದರೆ ಅದಕ್ಕೂ ಒಂದು ಕಥೆ ಇದೆ ಸ್ನೇಹಿತರೆ. ಟೀಕಾಸುರ ಎಂಬ ರಾಕ್ಷಸನಿಂದ ಇಲ್ಲಿನ ಜನರಿಗೆ ತೊಂದರೆಯಾಗುತ್ತಿತ್ತು. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ರಾಕ್ಷಸನನ್ನು ಸಂಹಾರ ಮಾಡುತ್ತಾರೆ. ಆದ್ದರಿಂದ ಈ ಸ್ಥಳಕ್ಕೆ ಘಾಟಿ ಸುಬ್ರಹ್ಮಣ್ಯ ಎಂದು ಹೆಸರು ಬಂತು. ಇಲ್ಲಿರುವ ಮೂರ್ತಿಗಳು ಸ್ವಯಂಭೂ ಎನ್ನುವುದಕ್ಕೆ ಒಂದು ಪುರಾಣ ಕಥೆಯೂ ಇದೆ. ಅದೇನೆಂದರೆ ವೀಳ್ಯದ ಎಲೆ ಮಾರುವವ ವ್ಯಾಪಾರ ಮುಗಿದ ನಂತರ ಅಲ್ಲಿ ಬಂದು ವಿಶ್ರಾಂತಿ ಪಡೆಯುತ್ತಿದ್ದ. ಆಗ ಒಂದು ಅಶ್ಲೀಲವಾಣಿ ಕೇಳಿಸುತ್ತದೆ. ನೀನು ನನ್ನ ಮೇಲೆ ಮಲಗಿದ್ದೀಯಾ, ಎದ್ದೇಳು ಎಂದು ಅಶ್ಲೀಲವಾಣಿ ಕೇಳಿಸುತ್ತದೆ. ಆಗ ಆ ವೀಳ್ಯದ ವ್ಯಾಪಾರಿ ಒಮ್ಮೆ ಗಾಬರಿಯಾಗಿ ಈ ವಿಷಯವನ್ನು ಅಲ್ಲಿಯೇ ಬರುತ್ತಿದ್ದ ಒಬ್ಬ ಬ್ರಾಹ್ಮಣನಿಗೆ ಹೇಳುತ್ತಾರೆ. ಆ ಬ್ರಾಹ್ಮಣನನ್ನು ಈ ವಿಷಯವನ್ನು ರಾಜನಿಗೆ ಹೇಳುತ್ತಾರೆ. ಅದಕ್ಕೆ ಇಲ್ಲ. ಒಮ್ಮೆ ರಾಜನಿಗೆ ಸುಬ್ರಹ್ಮಣ್ಯ ಸ್ವಾಮಿಯು ಸ್ವಪ್ನದಲ್ಲಿ ಕಾಣಿಸಿಕೊಂಡು ತನ್ನ ಗರ್ಭಗುಡಿಯನ್ನು ನಿರ್ಮಿಸುವಂತೆ ಹೇಳುತ್ತಾನೆ. ಆಗ ಸಂಡೂರು ಮಹಾರಾಜ ಘೋರ್ಪಡೆಯವರು ಇದನ್ನು ಗರ್ಭಗುಡಿಯನ್ನು ನಿರ್ಮಿಸುತ್ತಾರೆ. ನಾವು ಇಲ್ಲಿನ ಶ್ರೀ ಕ್ಷೇತ್ರ ಅರ್ಚಕರಿಂದ ಮಾಹಿತಿ ಪಡೆದೆವು ದೇವಾಲಯದ ಬಗ್ಗೆ.
ಸರ್ಪಾಕೃತಿಯಲ್ಲಿ ನೆಲೆಸಿದ್ದಾನೆ.
ಪೂರ್ವಾಭಿಮುಖವಾಗಿ ಸುಬ್ರಹ್ಮಣ್ಯ ಸ್ವಾಮಿ, ಪಶ್ಚಿಮಾಭಿಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ. ಒಂದೇ ಶಿಲೆಯಲ್ಲಿ ಎರಡು ದೇವರು ಸ್ವಯಂಭೂ ಉದ್ಭವ ಆಗಿರುವಂತಹ ಸಾಲಿಗ್ರಾಮ ಶಿಲೆ ಅಂತ ಹೇಳ್ಬೋದು. ಪೂರ್ವಾಭಿಮುಖ ಸುಬ್ರಹ್ಮಣ್ಯ ಭಕ್ತಾದಿಗಳಿಗೆ ನೇರವಾಗಿ ಸುಬ್ರಹ್ಮಣ್ಯನ ದರ್ಶನವಾಗುತ್ತೆ. ಪಶ್ಚಿಮಾಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿದ್ದಾರೆ. ಭಕ್ತಾದಿಗಳಿಗೆ ಆ ಒಂದು ಸ್ಥಳಕ್ಕೆ ಹೋಗಿ ದರ್ಶನಾವಕಾಶ ಇಲ್ಲದ ಕಾರಣ ಗೋಡೆಗೆ ದರ್ಪಣವನ್ನ, ಅಂದರೆ ಕನ್ನಡಿಯನ್ನ ಇಟ್ಟು ಭಕ್ತಾದಿಗಳಿಗೆ ನರಸಿಂಹಸ್ವಾಮಿಯ ದರ್ಶನವಾಗುವಂತೆ ಅನುಕೂಲವನ್ನ ಮಾಡಿಕೊಟ್ಟಿದ್ದೇವೆ. ಈ ಕ್ಷೇತ್ರವು ಸುಮಾರು ಆರ್ನೂರಿಂದ ಏಳ್ನೂರು ವರ್ಷ ಇತಿಹಾಸ ಇರುವಂತಹ ಪುಣ್ಯಕ್ಷೇತ್ರ. ಸಂಡೂರು ಸಂಸ್ಥಾನದ ರಾಜರಾಗಿರುವಂತಹ ಯಶವಂತರಾಯ ಸುಬ್ಬರಾಯ ಘೋರ್ಪಡೆ ಎಂಬುವ ರಾಜರಿಗೆ ಸ್ವಾಮಿಯು ಸ್ವಪ್ನದಲ್ಲಿ ಕಾಣಿಸಿ ಆಗ ಸುಬ್ರಹ್ಮಣ್ಯ ಸ್ವಾಮಿಯ ಗರ್ಭಾಂಗಣವನ್ನ ನಿರ್ಮಿಸಲಾಗಿತ್ತು. ಹಾಗೆ ಸುಮಾರು ವರ್ಷಗಳಿಂದ ಕರ್ನಾಟಕದ ಸರ್ಕಾರದ ಅಧೀನದಲ್ಲಿರುವ ಮುಜರಾಯಿ ಇಲಾಖೆಯಲ್ಲಿ ಈ ದೇವಸ್ಥಾನವು ನಡೆದುಕೊಂಡು ಬರ್ತಾ ಇದೆ. ಸರ್ಪರೂಪಿಯಾಗಿ ನೆಲೆಸಿರುತ್ತಾನೆ. ಏಕೆ ಸುಬ್ರಹ್ಮಣ್ಯ ಸರ್ಪರೂಪಿಯಲ್ಲಿ ನೆಲೆಸಿದ್ದಾನೆ ಅಂದರೆ, ಸುಬ್ರಹ್ಮಣ್ಯ ಬಾಲ್ಯಾವಸ್ಥೆಯಲ್ಲಿ ಬ್ರಹ್ಮನನ್ನ ಓಂಕಾರದ ಅರ್ಥವನ್ನ ಕೇಳ್ತಾನೆ. ಆಗ ನೀನು ಬಾಲ್ಯಾವಸ್ಥೆಯಲ್ಲಿದ್ದೇಯಾ ಎಂದು ಹೇಳಿದ ಮಾತಿಗೆ ಕೋಪಗೊಂಡು ಅಗ್ನಿಸಂಭೂತನಾದಂತಹ ಸುಬ್ರಹ್ಮಣ್ಯನು ಬ್ರಹ್ಮನನ್ನು ತನ್ನ ಪಾಶಗಳಿಂದ ಬಂಧಿಸ್ತಾನೆ. ಆಗ ಸೃಷ್ಟಿ ನಿಂತು ಹೋಗುತ್ತೆ. ಆಗ ಸುಬ್ರಹ್ಮಣ್ಯನ ತಂದೆಯಾದಂತಹ ಈಶ್ವರನು ಮಗನಿಗೆ ಬುದ್ಧಿವಾದವನ್ನು ಹೇಳಿ, ಈ ಒಂದು ಬ್ರಹ್ಮನನ್ನ ಪಾಶದಲ್ಲಿ ಬಂಧಿಸಿದ್ದಾಗ ಸೃಷ್ಟಿಯೆಲ್ಲ ನಿಂತು ಹೋಗುತ್ತೆ, ಈ ಮಾಡಿರೋದು ನಿನ್ನ ಘೋರ ಅಪರಾಧ ಅಂತ ಹೇಳ್ತಾನೆ. ಹಾಗೆ ಓಂಕಾರದ ಅರ್ಥವನ್ನು ಕೂಡ ತಿಳಿಸಿಕೊಡ್ತಾನೆ. ನಾನು ಎಂತಹ ಘೋರ ಅಪರಾಧವನ್ನು ಮಾಡದೆ ತನಗೆ ಕ್ಲೇಶ ಹೊಂದು ಆ ಪಾಶದಿಂದ ಮುಕ್ತಿ ಹೊಂದಿಸಿ ಘೋರವಾದಂತಹ ಸರ್ಪರೂಪವಾಗಿ ನನ್ನ ದೇಹವು ಬರಲಿ ಎಂದು ತನಗೆ ತಾನೇ ಶಪಿಸಿಕೊಂಡಾನೆ. ಆಗ ಈ ಕ್ಷೇತ್ರಕ್ಕೆ ಬಂದು ಘೋರವಾದ ತಪಸ್ಸನ್ನ ಆಚರಣೆಯನ್ನ ಮಾಡ್ತಾನೆ. ಈ ಸರ್ಪರೂಪಿಯಾಗಿ ಸುಬ್ರಹ್ಮಣ್ಯನು ಆಗ ಈ ಕ್ಷೇತ್ರಕ್ಕೆ ಬಂದು ಘೋರವಾದ ತಪಸ್ಸನ್ನ ಆಚರಣೆಯನ್ನ ಮಾಡ್ತಾನೆ. ಈ ಕ್ಷೇತ್ರಕ್ಕೆ ಬಂದು ಘೋರವಾದ ತಪಸ್ಸನ್ನ ಆಚರಣೆಯನ್ನ ಮಾಡ್ತಾನೆ. ಈ ಸರ್ಪರೂಪಿಯಾಗಿ ಸುಬ್ರಹ್ಮಣ್ಯನು ಅನುಷ್ಠಾನದಲ್ಲಿ, ಅಂದರೆ ಜಪಾನುಷ್ಠಾನದಲ್ಲಿದ್ದಾಗ ಸರ್ಪನಿಗೆ ಗರುಡನಿಗೆ ದ್ವೇಷ ಆದ ಕಾರಣ ಸುಬ್ರಹ್ಮಣ್ಯ ಏನು ಮಾಡ್ತಾನೆ, ವಿಷ್ಣುವನ್ನ ಕುರಿತು ತಪಸ್ಸು ಮಾಡ್ತಾನೆ. ಆಗ ವಿಷ್ಣುವು ಪ್ರತ್ಯಕ್ಷನಾಗಿ ಯಾವಾಗಲೂ ನಿನ್ನ ಬೆನ್ನಗಾವಲಾಗಿ ಇರ್ತೇನೆ, ಗರುಡನಿಂದ ನಿನ್ನನ್ನು ರಕ್ಷಿಸ್ತೇನೆ ಅಂತ ಹೇಳಿ ನರಸಿಂಹಾವತಾರವಾಗಿ ಸುಬ್ರಹ್ಮಣ್ಯನ ಬೆನ್ನಿನ ಮೇಲೆ ಪಶ್ಚಿಮಾಮುಖವಾಗಿ ನೆಲೆಸಿರುವಂಥದ್ದು. ವಿಶೇಷವಾಗಿ ತ್ರಿಮತಸ್ಥರು ಅಂತ ಹೇಳ್ತೀವಿ. ಹಾಗೆ ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಮುಕ್ತ ದರ್ಶನ, ಯಾವುದೇ ಜಾತಿ ಭೇದವಿಲ್ಲದೆ ಮುಕ್ತವಾದ ದರ್ಶನವನ್ನ ಕೊಡುವಂತಹ ದೇವಸ್ಥಾನ ಅಂತ ಹೇಳ್ಬೋದು. ಈ ಕ್ಷೇತ್ರದಲ್ಲಿ ಪುಷ್ಯ ಶುದ್ಧ ಷಷ್ಠಿ, ಇಂಗ್ಲಿಷ್ ದಿನಾಂಕದ ಪ್ರಕಾರ, ತಿಂಗಳುಗಳ ಪ್ರಕಾರ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಇಲ್ಲಿ ಜಾತ್ರಾ ಮಹೋತ್ಸವ ಅತಿ ಶಾಸ್ತ್ರೋಕ್ತವಾಗಿ ವಿಜೃಂಭಣೆಯಿಂದ ಸಹಸ್ರಾರು ಜನ ಭಕ್ತಾದಿಗಳ ಸಮ್ಮೂಹದಲ್ಲಿ ಆ ಒಂದು ಬ್ರಹ್ಮರಥೋತ್ಸವ ನಡೆಯುತ್ತದೆ. ಆಗ ಸಹಸ್ರಾರು ಭಕ್ತರು ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತಹ ವಾಡಿಕೆ ಈ ಕ್ಷೇತ್ರದಲ್ಲಿ ಉಂಟು. ಹಾಗೆ ಬ್ರಹ್ಮರಥೋತ್ಸವದ ಪೂರ್ವಾಭಾವಿಯಾಗಿ ಹದಿನೈದು ಅಥವಾ ಇಪ್ಪತ್ತು ದಿನಗಳ ಮುಂಚಿತವಾಗಿ ರಾಸುಗಳ ಜಾತ್ರೆ, ಅಂದರೆ ದನಗಳ ಜಾತ್ರೆ. ಪ್ರತಿಯೊಬ್ಬರಿಗೂ ಕೆಲವು ವಿಚಾರಗಳು ತಿಳಿದಿರುವುದಿಲ್ಲ. ಈ ಒಂದು ವಾಹಿನಿಯ ಮುಖಾಂತರ ದನಗಳ ಜಾತ್ರೆ, ರಾಸುಗಳ ಜಾತ್ರೆ ಏಕೆ ಊರುಗಳಲ್ಲಿ ಆಚರಣೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಚಿಕ್ಕವಾದಂತಹ ಉದಾಹರಣೆಯನ್ನ ಕೊಡ್ತೇವೆ. ಹಿಂದಿನ ಕಾಲದಲ್ಲಿ ಮನೆಗಳಲ್ಲಿ ಮನೆ ಮುಂದೆ ಸಗಣಿ ಅಂದ್ರೆ ಗೋಮಯದಲ್ಲಿ ಮನೆಯನ್ನ ಶುದ್ಧೀಕರಿಸ್ತೀವಿ. ಏಕೆ ಶುದ್ಧೀಕರಿಸ್ತೀವಿ? ಎಲ್ಲ ರೀತಿಯಂತಹ ಲೇಪನ ಮಾಡಿದ್ರೂ ಸಹ ಆ ಗೋಮಯದಲ್ಲಿರುವಂತಹ ಆಯುರ್ವೇದಿಕ ಗುಣಗಳು ಅದರಲ್ಲಿ ಇರುವುದರಿಂದ, ಜೊತೆಗೆ ಆ ಗೋವು ಮುನ್ನೂರು ಮುಕ್ಕೋಟಿ ಕೋಟಿ ದೇವತೆಗಳೆಲ್ಲ ಆ ಒಂದು ಗೋವಿನಲ್ಲಿ ನೆಲೆಸಿರುವುದರಿಂದ ಆ ಗೋಮಯದಿಂದ ಲೇಪನ ಮಾಡಿದರೆ ಮನುಷ್ಯರಿಗೆ ಯಾವುದೇ ರೀತಿಯಾದಂತಹ ರೋಗ ರುಜಿನಗಳು ಬಾರದಂತೆ ಕಾಪಾಡ್ತಾನೆ ಅನ್ನೋದು ಒಂದು ವಾಡಿಕೆ. ಹಾಗೆ ಕ್ಷೇತ್ರದಲ್ಲಾಗಲಿ ಊರುಗಳಲ್ಲಾಗಲಿ ದನಗಳ ಜಾತ್ರೆ ಮಾಡಿದ್ರೆ ಆ ದನಗಳಿಂದ ಬರುವಂತಹ ಗೋಮಯ ಅಂದರೆ ಸಗಣಿಯಿಂದ ಇಡೀ ಊರು ಸಮೇತ ಶುದ್ಧಿಯಾಗುತ್ತೆ. ಆ ಊರಲ್ಲಿ ಇರುವಂತಹ ಎಲ್ಲ ಭಕ್ತಾದಿಗಳು ರೋಗ ರುಜಿನಗಳಿಂದ ಮುಕ್ತರಾಗ್ತಾರೆ. ಇದು ಆಯುರ್ವೇದಿಕದಲ್ಲಾಗಲಿ ವೈಜ್ಞಾನಿಕವಲ್ಲಾಗಲಿ ವೈದಿಕವಲ್ಲಾಗಲಿ ಸಾಕಷ್ಟು ಇತಿಹಾಸಗಳು ಹಾಗೆ ಉದಾಹರಣೆಗಳು ಉಂಟು.
ಇನ್ನು ಅರ್ಚಕರ ಹೇಳಿದ ಪ್ರಕಾರ ಕೆಲವು ವಿಶೇಷ ಪೂಜೆಗಳು ನಡೆಯುತ್ತದೆ. ಅದು ಈ ರೀತಿ ಇದೆ. ಬ್ರಹ್ಮರಥೋತ್ಸವ ಮಾಸ ಶುದ್ಧ ಷಷ್ಠಿ, ಇದು ಡಿಸೆಂಬರ್ ಜನವರಿ ತಿಂಗಳಲ್ಲಿ ಬರುತ್ತದೆ. ನಾಗರ ಪಂಚಮಿ, ಇದು ಶ್ರಾವಣ ಮಾಸ ಜುಲೈ ಆಗಸ್ಟ್ ತಿಂಗಳಲ್ಲಿ ಬರುತ್ತದೆ. ನರಸಿಂಹ ಜಯಂತಿ ವೈಶಾಖ ಮಾಸ ಶುಕ್ಲ ಪಕ್ಷ ಚತುರ್ದಶಿ ಏಪ್ರಿಲ್ ತಿಂಗಳಲ್ಲಿ ಬರುತ್ತದೆ. ಕಿರುಷಷ್ಠಿ, ಚಂಪಾಷಷ್ಠಿ, ಕುಮಾರಷಷ್ಠಿ, ಸ್ಕಂದಷಷ್ಠಿ ಇವೆಲ್ಲ ಇವು ಜನವರಿ ಫೆಬ್ರವರಿಯಲ್ಲಿ ಬರುತ್ತದೆ. ದೇವಾಲಯವು ಬೆಂಗಳೂರಿಂದ ಐವತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ದೊಡ್ಡಬಳ್ಳಾಪುರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ವ್ಯವಸ್ಥೆಗೆ ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಹಾಗೂ ಪಾರ್ಕಿಂಗು ಪ್ಲೇಸ್ ಇದೆ. ಇನ್ನು ದೇವಾಲಯದ ಪ್ರವೇಶ ಈ ರೀತಿ ಇರುತ್ತದೆ. ಸಾಮಾನ್ಯ ಪ್ರವೇಶವಿದೆ ಮತ್ತು ವಿಶೇಷ ದರ್ಶನ ಐವತ್ತು ರೂಪಾಯಿ ಟಿಕೆಟ್. ದೇವಾಲಯ ತೆರೆಯುವ ಸಮಯ ಆರು ಗಂಟೆ, ದೇವಾಲಯ ಮುಚ್ಚುವ ಸಮಯ ರಾತ್ರಿ ಒಂಬತ್ತು ಗಂಟೆ. ಅಭಿಷೇಕ ಎಂಟು ಮೂವತ್ತು, ಮಹಾಮಂಗಳಾರತಿ ಹತ್ತು ಮೂವತ್ತು ಮತ್ತು ರಾತ್ರಿ ಎಂಟು ಮೂವತ್ತು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಶೇಷ ಏನೆಂದರೆ ನಾಗರ ಕಲ್ಲುಗಳು. ಇಲ್ಲಿ ಭಕ್ತಾದಿಗಳ ಹರಕೆ ಈಡೇರಿದ ಮೇಲೆ ಅವರು ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸ್ತಾರೆ ಸ್ನೇಹಿತರೆ. ಅದು ನಾವು ಇಲ್ಲಿ ನೋಡಬಹುದು. ಸ್ನೇಹಿತರೆ, ನೀವು ಈ ಕ್ಷೇತ್ರಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಕೋರುತ್ತೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಚಿಕ್ಕ ಸಬ್ಸ್ಕ್ರೈಬ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.